Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾಯಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಡೈಲಿ ವ್ಲಾಗಲ್ಲಿ ಏನು ನಾನು ಜಾಸ್ತಿ ವಿಡಿಯೋಸ್ನ ಮಾಡಿರಲಿಲ್ಲ. ಸೊ ಇದು ನನ್ನ customer ಗೆ ಈ ರೀತಿ ಒಂದು ಸ್ಯಾರಿ ಟ್ಯಾಸಲ್ಸು ಮತ್ತು ಸ್ಯಾರಿ ಬ್ಲೌಸಸ್ ಡಿಸೈನ್ ವರ್ಕ್ ಎಲ್ಲ ಯಾವ ರೀತಿ ಮಾಡಿಸಿದ್ದೆ ಅಂತ ಹೇಳಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಇದು ನಿಮಗೆ ಇಷ್ಟ ಆದರೆ ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಕಮೆಂಟ್ಸ್ ಹಾಕಿ, ನಿಮಗೆ ಯಾವ ಸ್ಯಾರಿ ಬ್ಲೌಸ್ ಇಷ್ಟ ಆಯಿತು ಮತ್ತು ಯಾವ ಸ್ಯಾರಿ ಕುಚ್ಚು ಇಷ್ಟ ಆಯಿತು ಅಂತ ಹೇಳಿ. ಸೊ ನಿಮಗೇನಾದರೂ ಈ ಥರ ವರ್ಕ್ ಎಲ್ಲ ಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ಇವತ್ತು ನೋಡಿ, ಈ ಒಂದು ಸ್ಯಾರಿ, ಈ ಒಂದು ಕ್ರೀಮ್ ಕಲರ್ ಸ್ಯಾರಿ ಮತ್ತು ಡಾರ್ಕ್ ಪರ್ಪಲ್ ಕಲರ್ ಸ್ಯಾರಿಗೆ ಈ ರೀತಿ ವರ್ಕ್ ಮಾಡಿಸಿರ್ತಕ್ಕಂಥದ್ದು. ಸೊ ಈ ಒಂದು ವರ್ಕು ಕೂಡ ನಾನೇ ಮಾಡಿರ್ತಕ್ಕಂಥದ್ದು. ಬ್ಲೌಸ್ ವರ್ಕ್ ಮಾತ್ರ ಹೊರಗಡೆ ಔಟ್ಸೈಡ್ ಮಾಡಿಸಿದ್ದು. ಇದು ಕುಚ್ಚಕ್ಕೂ ಸಹ ನಾನೇ ವರ್ಕ್ ಮಾಡಿರೋದು. ಸೊ ಈ ಒಂದು ಸ್ಯಾರಿ ಬ್ಲೌಸು ನೋಡಿ ಈ ಥರ ಇದೆ. ಇದಕ್ಕೆ ನಾನು ಫ್ರೆಂಚ್ ನಾಟ್ಸ್ ಡಿಸೈನ್ಸಲ್ಲಿ ಮಾಡಿಸಿರ್ತಕ್ಕಂಥದ್ದು ಮತ್ತು ಕಟ್ ವರ್ಕ್ ಡಿಸೈನು. ಸೊ ಇದೊಂದು ನೋಡಿ ಬ್ಲೌಸು ತುಂಬಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ ಈ ಒಂದು ಸ್ಯಾರಿ ಕಾಂಬಿನೇಷನ್ನಾಗಿ ಈ ರೀತಿ ವರ್ಕ್ ಮಾಡಲಿಕ್ಕೆ ಅಂತ ಹೇಳಿ ಅವರೇ ನನಗೆ ಹೇಳಿದರು. ಸೊ ಈ ಒಂದು ವರ್ಕ್ ಮಾಡಿಸಿ ಅಂತ ಹೇಳಿ, ಹಾಗಾಗಿ ಆ ರೀತಿಯೇ ವರ್ಕ್ ಮಾಡಿ ಈ ಥರ ನೋಡಿ ಕುಂದನ್ ವರ್ಕು ಮತ್ತು ನಂತರ ಫ್ರೆಂಚ್ not work. So ಜಾಸ್ತಿ ಫ್ರೆಂಚ್ not work ಇದ್ರೊಳಗೆ ಇರೋದ್ರಿಂದ ತುಂಬ ಹೈಲೈಟಾಗಿ ಇದು ಕ್ರೀಮ್ ಕಲರ್ ಮೇಲೆ ಡಾರ್ಕಾಗಿ ಹೈಲೈಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಸೊ ನಂತರ ಇದಕ್ಕೆ ಸ್ಯಾರಿ ಕುಚ್ಚು ಬಂದು ನೋಡಿ ಈ ರೀತಿ ಈ ಒಂದು ಸ್ಯಾರಿ ಕುಚ್ಚನ್ನ ಹಾಕಿದ್ದೀನಿ ಡಬಲ್ ಕಲರಲ್ಲಿ. ಸೊ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಈ ಒಂದು ಫಸ್ಟ್ ಟೈಮ್ ಈ ಒಂದು ಕುಚ್ಚನ್ನು ಡಿಸೈನ್ನ ನಾನು ಈ ಒಂದು ಸ್ಯಾರಿಗೆ ಮಾಡಿರ್ತಕ್ಕಂಥದ್ದು. ಸೊ ಪ್ರತಿ ಸ್ಯಾರಿನೂ ಹೊಸ ಹೊಸ ಡಿಸೈನ್ಸ್ನ ಒಂದೊಂದು ಸೀರೆ ಮೇಲೆ ನಾನು ಹಾಕ್ತಾ ಇರ್ತೀನಿ. ಕೆಲವರೆಲ್ಲ ಏನು ಡಿಸೈನ್ ಹೇಳ್ತಾರೆ, ಕೆಲವರು ಡಿಸೈನ್ ಕೇಳೋದಿಲ್ಲ, ನೀವೇ ಹಾಕಿ ಅಂತ ಹೇಳಿಬಿಟ್ಟು ನನಗೆ ಚಾಯ್ಸ್ ಬಿಡ್ತಾರೆ. ಹಾಗಾಗಿ ನಾನೇ ಚಾಯ್ಸ್ ಮಾಡಿ ನನಗೆ ಆ ಸ್ಯಾರಿಗೆ ಯಾವ ಸೂಟ್ ಆಗುತ್ತೋ ಆ ಸ್ಯಾರಿಗೆ ನಾನು ಆ ಡಿಸೈನ್ನ ಮಾಡ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದು ಸ್ಯಾರಿ ಬಂದು ನೋಡಿ ಬಾಟಲ್ ಗ್ರೀನು ಮತ್ತು ಇದು ಲೈಟು ಬ್ರೌನ್ ಕಲರ್ ಇರೋವಂಥ ಒಂದು ಸ್ಯಾರಿ. ಸೊ ತುಂಬಾ ಚೆನ್ನಾಗಿತ್ತು. ಇದು ಬ್ರೌನ್ ಕಲರು ಮತ್ತು ಕ್ರೀಮ್ ಕಲರ್ ಎರಡು ಮಿಕ್ಸ್ ಆಗಿರ್ತಕ್ಕಂಥದ್ದು. ಸೊ ಇದ್ರ ಮೇಲೆ ನೋಡಿ ಬ್ಲೌಸ್ ಬಂದು ಈ ಥರ ವರ್ಕ್ ಮಾಡಿಸಿದ್ದೀನಿ. ಈ ಒಂದು ವರ್ಕು ಫುಲ್ಲು ಕುಂದನ್ ಅಂದರೆ ಬೀಡ್ಸ್ ವರ್ಕು. ಸೊ ತುಂಬಾ ಚೆನ್ನಾಗೂ ಕೂಡ ಇತ್ತು. ಇದಕ್ಕೆ ಜಾಸ್ತಿ ಯಾವುದೇ ರೀತಿ ಥ್ರೆಡ್ ವರ್ಕು ಬಂದಿಲ್ಲ, ಇದಕ್ಕೆ ಬೀಡ್ಸ್ ವರ್ಕು ಜಾಸ್ತಿ ಇರೋದ್ರಿಂದ ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಿತ್ತು. ಗ್ರೀನ್ ಕಲರ್ ಮೇಲೆ ಈ ಒಂದು ಗೋಲ್ಡ್ ಕಲರಲ್ಲಿ ಮತ್ತು ಕಾಪರ್ ಕಲರಲ್ಲಿ ಮಿಕ್ಸಿಂಗ್ ಕಾಪರ್ ಕಲರಲ್ಲಿ ಈ ಒಂದು ವರ್ಕ್ ಮಾಡಿಸಿರ್ತಕ್ಕಂಥದ್ದು. ಸೊ ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅವರು ವೇರ್ ಮಾಡಿದಾಗಂತೂ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ನಾನು ಫಂಕ್ಷನ್ಗೆ ಹೋಗಿದ್ದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಈ ಒಂದು ಬ್ಲೌಸು ಅವರು ವೇರ್ ಮಾಡಿದಾಗ. ಸೊ ನೋಡಿ ಈ ಥರ ಒಂದು ವರ್ಕು. ಈ ಒಂದು ವರ್ಕ್ಗೆ ನಾನು ಈ ರೀತಿ ಸೀರೆ ಕುಚ್ಚನ್ನು ಕಟ್ಟಿದ್ದೀನಿ. ಸೊ ಆದಷ್ಟು ಸೀರೆ ಕುಚ್ಚನ್ನು ಕಟ್ಟಬೇಕಾದ್ರೆ ನಾನು ಜಾಸ್ತಿ ಬೀಡ್ಸನ್ನು ಯೂಸ್ ಮಾಡೋದಿಲ್ಲ. ಸೀರೆ ಬೀಡ್ಸ್ ಯೂಸ್ ಮಾಡಿದಾಗ ಅದು ಡ್ರೈ ಕ್ಲೀನ್ಗೆಲ್ಲ ಕೊಟ್ಟಾಗ ಆ ಬೀಡ್ಸ್ ಕಲರೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಾಸ್ತಿ ಬೀಡ್ಸ್ ಎಲ್ಲ ಯೂಸ್ ಮಾಡ್ದಲೇ ಇರೋವಂಥದ್ದನ್ನೇ ಕುಚ್ಚನ್ನು ಇವರಿಗೆ ಹಾಕಿಕೊಟ್ಟಿದ್ದೀನಿ. ಸೊ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಂತೂ ಸೀರೆ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬಾ ಬ್ಯೂಟಿಫುಲ್ಲಾಗೂ ಇತ್ತು ಅಂತಲೇ ಹೇಳ್ಬೋದು. ಮತ್ತು ಈ ಕೆಲವರೆಲ್ಲ ತುಂಬ ಬೀಡ್ಸು ಬೇಡ ಅಂತ ಕೇಳ್ತಾರೆ, ಆವಾಗ ಬೀಡ್ಸ್ ಹಾಕ್ತಲೇ ನಾನು ಈ ರೀತಿ ಮಾಡಿಕೊಟ್ಟಿರ್ತೇನೆ. ಸೊ ಇವ್ರು ಯಾವುದೇ ರೀತಿ ನನಗೆ ಡಿಸೈನ್ಸು ಅಂತ ಎಲ್ಲ ಏನು ಹೇಳಿರಲಿಲ್ಲ, ನಾನೇ ಓನ್ ಡಿಸೈನಲ್ಲಿ ಅವರಿಗೆ ಸ್ಯಾರಿ ಕುಚ್ಚನ್ನು ಹಾಕಿಕೊಟ್ಟಿದ್ದೆ. ಸೊ ನಂತರ ಇನ್ನೊಂದು ಸೀರೆ. ಸೊ ಈ ಒಂದು ಸೀರೆ ಬಂದು ಸಿಲ್ಕ್ ಸೀರೆ. ಸೊ ಎಲ್ಲನೂ ಕೂಡ ಸಿಲ್ಕ್ ಸೀರೆಗಳೇ. ಸೊ ಹಾಗಾಗಿ ನೋಡಿಕೊಂಡು ಅದಕ್ಕೆ ಅದ್ರ ತಕ್ಕನಾಗಿ ಅದಕ್ಕೆ ಬೇಕಾದಂಥ ಡಿಸೈನ್ಸ್ನ ಮಾಡಿದ್ದೆ. ಸೊ ಇದಕ್ಕೆ ನಾನು ಮಾಡಿಸಿರ್ತಕ್ಕಂಥದ್ದು ಮಿಷಿನ್ ವರ್ಕು. ಇದಕ್ಕೆ ಅವರು ಸಿಂಪಲ್ ಆಗಿರ್ತಕ್ಕಂಥ ವರ್ಕ್ ಬೇಕು ಅಂತ ಹೇಳಿದರು, ಹಾಗಾಗಿ ಈ ಸಿಂಪಲ್ ಆಗಿರ್ತಕ್ಕಂಥ ವರ್ಕನ್ನು ಕೂಡ ಮಾಡಿಸಿದ್ದು. ಸೊ ನೋಡಿ, ಇದಕ್ಕೆ ನಾನು ಮಿಷಿನ್ ವರ್ಕು ಕೂಡ ಮಾಡಿಸಿದೆ. ಸೊ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗೂ ಕೂಡ ಇತ್ತು. ಮಿಷಿನ್ ವರ್ಕ್ ಆದ್ರೂ ಸಹ ತುಂಬ ಚೆನ್ನಾಗೂ ಕೂಡ ಇತ್ತು. ಇದಕ್ಕೆ ನಾನು ಈ ಒಂದು ಆರ್ಚ್ ಡಿಸೈನು ಕುಚ್ಚನ್ನು ಕಟ್ಟಿದ್ದೀನಿ. ಸೊ ಈ ಒಂದು ಆರ್ಚ್ ಡಿಸೈನು ಮತ್ತು ಈ ಒಂದು ಬ್ಲೌಸ್ ಡಿಸೈನು ತುಂಬಾ ಮ್ಯಾಚ್ ಆಗ್ತಾಯಿತ್ತು. ಅದಕ್ಕೆ ನೋಡಿಕೊಂಡು ಅದ್ರ ತಕ್ಕನಾಗಿ ನಾನು ಈ ಒಂದು ಡಿಸೈನ್ನ ಮಾಡಿರ್ತೇನೆ. ಕೆಲವೊಂದು ಸ್ಯಾರಿಗಳಲ್ಲಿ ಡಿಸೈನ್ಸ್ನ ನೋಡಿಕೊಂಡು ನಾವು ಆ ಒಂದು ಸ್ಯಾರಿ ಕುಚ್ಚಾಗಿರ್ಬೋದು, ವರ್ಕ್ ಆಗಿರ್ಬೋದು ಮಾಡಿಸ್ಬೇಕಾಗುತ್ತೆ. ಯಾಕೆ ಅಂತಂದರೆ ಅದಕ್ಕೆ ಕ್ರೀಮ್ ಗೋಲ್ಡ್ ಕಲರ್ ಬಂದಿದ್ದರೆ ಗೋಲ್ಡ್ ಕಲರ್ ಆಗಿರ್ಬೋದು, ಕಾಪರ್ ಆಗಿದ್ರೆ ಕಾಪರು, ಸಿಲ್ವರ್ ಆಗಿದ್ರೆ ಸಿಲ್ವರು, ಅದರ ರೀತಿ ನೋಡಿಕೊಂಡು ನಾವು ಈ ಒಂದು ವರ್ಕ್ನ ಮಾಡಬೇಕಾಗುತ್ತೆ. ಸೊ ನಾವು ಯಾವುದೇ ರೀತಿ ಕುಚ್ಚು ಮತ್ತು ಬ್ಲೌಸಸ್ ಡಿಸೈನ್ ಮಾಡಬೇಕಾದ್ರೆ ಫಸ್ಟು ಆ ಸ್ಯಾರಿನ ನೋಡ್ಕೊಳ್ಬೇಕು, ಆ ಸ್ಯಾರಿ ಕ್ವಾಲಿಟಿನೂ ಸಹ ನೋಡ್ಕೊಳ್ಬೇಕು. ಆ ಕ್ವಾಲಿಟಿಗೆ ಅದು ಸೂಟ್ ಆಗುತ್ತಾ ಮತ್ತು ಯಾವ ರೀತಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ ಮಾಡಿಸ್ಬೇಕಾಗುತ್ತೆ. ಸೊ ನಂತರ ಇನ್ನೊಂದು ಸ್ಯಾರಿ. ಸೊ ಈ ಒಂದು ಸ್ಯಾರಿ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ಒಂದು ಸ್ಯಾರಿಗೆ ನೋಡಿ, ಯಾವುದೇ ಕುಚ್ಚು ಮುಂದೆ ಬೇಬಿ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೇ ನಾವು ಹ್ಯಾಂಡ್ ವರ್ಕ್ ಡಿಸೈನ್ಗೆ ಕ್ರೋಶ ವರ್ಕ್ ಮಾಡ್ಬೋದು, ಈ ಥರ ಎಲ್ಲ ಮಾಡ್ತೀವಿ. ಆದರೆ ಬೇಬಿ ಕುಚ್ಚು ಮಾತ್ರ ತುಂಬಾ ಬ್ಯೂಟಿಫುಲ್ಲಾಗಿರುತ್ತೆ. ಸೊ ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಿರುತ್ತೆ. ಹಾಗಾಗಿ ಈ ಒಂದು ಸ್ಯಾರಿಗೆ ಈ ಒಂದು ಬೇಬಿ ಕುಚ್ಚು ಮಾಡಿಸಿ ನಂತರ ಅದಕ್ಕೆ ಈ ರೀತಿ ಒಂದು ಫ್ಲವರ್ ಇರ್ತಕ್ಕಂಥದ್ದು ನೋಡಿ, ಅಲ್ಲಿ ಸ್ಯಾರೀಲಿ ಆಲ್ರೆಡಿ ಆ ಒಂದು ಫ್ಲವರ್ ಇದೆಯಲ್ಲ, ಆ ಥರ ಫ್ಲವರೇ ಈ ಒಂದು ಬ್ಲೌಸ್ಗೂ ಸಹ ಹಾಕಿದ್ದಾರೆ. ಸೊ ನೋಡ್ತಾರೆ ಸ್ಯಾರೀಲಿ ಫ್ಲವರ್ಸು, ಕೆಲವೊಂದು ಮ್ಯಾಂಗೋ ಡಿಸೈನ್ಸು ಮತ್ತು ಮಾಮೂಲಿ ಫ್ಲವರ್ಸು, ಆ ಥರ ಎಲ್ಲ ಕೆಲವೊಂದು ಡಿಸೈನ್ಸ್ ಎಲ್ಲ ಸ್ಯಾರಿ ಒಳಗೆ ಇರುತ್ತೆ. ಆ ಒಂದು ಸ್ಯಾರಿ ಒಳಗಿರತಕ್ಕಂಥ ಡಿಸೈನ್ಸು ಸಹ ನಾವು ಈ ಒಂದು ಬ್ಲೌಸ್ನ ವರ್ಕ್ ಮಾಡಿಸ್ಬೋದು. ಸೊ ನೋಡಿ, ಇದು ತುಂಬ ಡಾರ್ಕು ಪಿಂಕ್ ಕಲರು. ಸೊ ಅದಕ್ಕೆ ಲೈಟ್ ಕಲರು ಬಂದು ಈ ಥರ ಗೋಲ್ಡ್ ವೀವಿಂಗ್ಸ್ ಇರೋವಂಥದ್ದು, ಲೈನ್ಸ್ ಇರೋವಂಥದ್ದು. ಸೊ ತುಂಬಾ ಚೆನ್ನಾಗಿತ್ತು ಈ ಒಂದು ಸ್ಯಾರಿಗೆ ಈ ಒಂದು ಬ್ಲೌಸ್ ಕಾಂಬಿನೇಷನ್ನು. ಸೊ ಈ ಒಂದು ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದು ಬಂದು ಮಿಷಿನ್ ವರ್ಕು. ಇದಕ್ಕೆ ನಾನು ಹ್ಯಾಂಡ್ ವರ್ಕ್ ಎಲ್ಲ ಬೇಡ ಅಂತ ಹೇಳಿದರು, ಹಾಗಾಗಿ ನಾನು ಮಿಷಿನ್ ವರ್ಕ್ನ ಮಾಡಿಸಿದೆ. ಈ ಒಂದು ಮಿಷಿನ್ ವರ್ಕು ಸಹ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅರೌಂಡ್ ನಮಗೆ ಇದು 500ರಿಂದ 450 ಒಳಗೇ ನಾವು ಈ ಮಿಷಿನ್ ವರ್ಕ್ನ ಮಾಡಿಸಿರ್ತಕ್ಕಂಥದ್ದು. ಸೊ ನಂತರ ನೋಡಿ, ಇದಕ್ಕೆ ಕುಚ್ಚು ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಒಂದು ಸ್ಯಾರಿಗೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಈ ಒಂದು ಸ್ಯಾರಿ ಬ್ಲೌಸ್ ಡಿಸೈನ್ಸು ಅಂತ ಹೇಳಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ಇಷ್ಟು ಸ್ಯಾರೀಸು ಒಂದು ಒಬ್ಬರು ಕಸ್ಟಮರ್ದೇ ಆಗಿತ್ತು. ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗೂ ಕೂಡ ಬಂದಿತ್ತು ಸ್ಯಾರಿ, ಮತ್ತು ತುಂಬಾ ಗುಡ್ ರಿಸಲ್ಟ್ ಕೂಡ ಬಂದಿತ್ತು. ಸೊ ಕೆಲವೊಂದು ಸರಿ ಸ್ಯಾರೀಸ್ ಬ್ಲೌಸಸ್ ಆಗಿರ್ಬೋದು, ಕುಚ್ಚಿಂದು ಡಿಸೈನ್ಸ್ ಕೆಲವ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು, ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ನಾವು ಅವ್ರನ್ನೇ ಕಸ್ಟಮರ್ನ ಕೇಳಿಬಿಡ್ತೀವಿ ಯಾವ ಥರ ಬೇಕು ಅಂತ ಹೇಳಿ. ಕೆಲವರು ಒಪ್ಕೊಳ್ತಾರೆ, ಕೆಲವರು ಒಪ್ಕೊಳ್ಳೋದಿಲ್ಲ. ಕೆಲವರು ಒಪ್ಕೊಳ್ಳೋಲ್ದಲೇ ಇರೋವಂಥವರಿಗೆ ಅವರೇ ಡಿಸೈನ್ ಸೆಲೆಕ್ಟ್ ಮಾಡಿಕೊಟ್ಬಿಡೋದಕ್ಕೆ ಅಂತ ಹೇಳಿ ಬಿಟ್ಬಿಟ್ಟಿರ್ತೀವಿ. ಸೊ ನಂತರ ಕೆಲವರು ಅಂದರೆ ಯಾವುದೇ ಹಾಕಿದ್ರೂ ಪರವಾಗಿಲ್ಲ, ನಮ್ಮ ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅನ್ನೋರಿಗೆ ಸೊ ನಮ್ಮದೇ ಆದಂಥ ಡಿಸೈನ್ಸ್ನ ಅವರಿಗೆ ಹಾಕಿ ಕೊಟ್ಟಿರ್ತೀವಿ. ಆಗ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೊ ನೋಡ್ತಿದ್ದೀರಲ್ಲ, ಈ ಥರ ನಿಮಗೇನಾದ್ರೂ ಈ ಥರ ವರ್ಕು ಮತ್ತು ಸ್ಯಾರಿ ಕುಚ್ಚು ಡಿಸೈನ್ಸು ಎಲ್ಲ ಬೇಕು ಅಂದರೆ ನಿಮಗೆ ಮಾಡಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಅದಕ್ಕೆ ನೀವು ವಾಟ್ಸಪ್ ಮಾಡಿದ್ರೆ ಸೊ ನಿಮಗೆ ಡೆಲಿವರಿನೂ ಸಹ ನಾವು ಮಾಡಿಕೊಡ್ತೀನಿ ಅಂತಲೇ ಹೇಳ್ತಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳಿಸ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ನನ್ನ ಈ ಒಂದು ಸ್ಯಾರಿ ಕುಚ್ಚಿಂದು ಮತ್ತು ಬ್ಲೌಸ್ ಡಿಸೈನ್ಸ್ ಎಲ್ಲ ಇಷ್ಟ ಆಯಿತು, ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, thank you for watching.